ಹಾಯ್ ಫ್ರೆಂಡ್ಸ್, ಇವತ್ತು ನಾವು ನೀರು ದೋಸೆಯನ್ನು ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಮೊದಲಿಗೆ ನಾನು ಇಡ್ಲಿ ಅಕ್ಕಿಯನ್ನು ತಗೊಂಡಿದ್ದೇನೆ. ಅದನ್ನು ನಾಲ್ಕು ಗಂಟೆ ನೀರಲ್ಲಿ ಸೋಕ್ ಮಾಡಿ ಇಟ್ಟಿದ್ದೇನೆ. ವಾಶ್ ಮಾಡಿ ಸೋಕ್ ಮಾಡಿ ಎಲ್ಲ ಇಟ್ಟಿದ್ದೇನೆ. ನೋಡಿ, ಜಾಸ್ತಿ ಟೈಮ್ ಬೇಕು ಅಂತ ಹೇಳಿ ಇಲ್ಲ, ಇದು ಬೇಗ ಸೋಕ್ ಆಗ್ತದೆ. ನಂತರ ಅಕ್ಕಿಯನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಈ ಜಾರಿಗೆ ಒಂದು ಗ್ಲಾಸ್ ನೀರು ಹಾಕಿ ಗ್ರೈಂಡ್ ಮಾಡಲಿಕ್ಕೆ ಇಡ್ತೇನೆ ಇವಾಗ. ನಂತರ ಆ ಪೇಸ್ಟ್ ಮಾಡಿದ್ದ ಹಿಟ್ಟು ಈ ರೀತಿ ಆಗ್ತದೆ ನೋಡಿ, ಸ್ಮೂತಾಗಿ ಆಗ್ತದೆ ಬ್ಯಾಟರ್. ಇಷ್ಟಾದರೆ ಸಾಕು. ಈ ಬ್ಯಾಟ್ರನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೇನೆ. ನೋಡಿ, ಕನ್ಸಿಸ್ಟೆನ್ಸಿ ಎಷ್ಟು ದಪ್ಪಗಿದೆ ಅಂತ ಹೇಳಿ ನೋಡಿದರೆ ಗೊತ್ತಾಗುತ್ತೆ. ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಬೇಕು. ಅಂದರೆ ಇದು ನೀರು ದೋಸೆ ಮಾಡಬೇಕಲ್ಲ, ಸೊ ನಾನಿಲ್ಲಿ ಒಂದು ಗ್ಲಾಸ್ ನೀರನ್ನು ಹಾಕ್ತಾ ಇದ್ದೇನೆ. ನಿಮಗೆ ಎಷ್ಟು ಬೇಕು ಅಷ್ಟು ನೀರನ್ನು ಹಾಕಬೇಕು. ಅದರ ಕನ್ಸಿಸ್ಟೆಂಟ್ ತುಂಬ ತೆಳು ಆಗಬಾರ್ದು ನೋಡಿ, ಈ ರೀತಿ ಆಗಬೇಕು. ನಂತರ ನಾನು ಅದಕ್ಕೆ ಒಂದು ಟೀ ಸ್ಪೂನ್ ಉಪ್ಪನ್ನು ಹಾಕ್ತಾ ಇದ್ದೇನೆ. ನೀವು ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕಿ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ನಂತರ ಕಾವಲಿಯನ್ನು ಗ್ಯಾಸ್ ಮೇಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ನಾರ್ಮಲಾಗಿ ತೆಂಗಿನ ಎಣ್ಣೆಯನ್ನೇ ನಾವು ಯೂಸ್ ಮಾಡೋದು, ಸೊ ಅದನ್ನೇ ಹಾಕ್ತಾ ಇದ್ದೇನೆ. ನಂತರ ಈ ರೀತಿ ಹಿಟ್ಟನ್ನು ಹಾಕಿ ಕಾವಲಿಯನ್ನು ಒಂದು ಎರಡು ನಿಮಿಷ ಮುಚ್ಚಿ ಇಡಬೇಕಾಗತ್ತೆ. ನೋಡಿ, ದೋಸೆ ಕಾದಿದೆ. ಅದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಬೇಕು. ಈ ನೀರು ದೋಸೆಗೆ ಒಂದು ಚಟ್ನಿಯನ್ನು ಮಾಡುವ, ತೆಂಗಿನಕಾಯಿ ಚಟ್ನಿಯನ್ನು. ಸೊ ಅದಕ್ಕೆ ಒಂದು ಮುಷ್ಟಿಯಷ್ಟು ತೆಂಗಿನಕಾಯಿಯನ್ನು ತಗೊಳ್ಬೇಕು. ನಂತರ ಎರಡು ಹಸಿ ಮೆಣಸನ್ನು ಹಾಕಬೇಕು. ಒಂದು ಸಣ್ಣ ಹುಳಿ, ಒಂದು ಸಣ್ಣ ಪೀಸ್ ಹುಳಿಯನ್ನು ಹಾಕಬೇಕು. ಅದಕ್ಕೆ ಒಂದು ಅರ್ಧ ಈರುಳ್ಳಿಯನ್ನು ಕೂಡ ಕಟ್ ಮಾಡಿಟ್ಟಿದ್ದೇನೆ, ಅದನ್ನು ಹಾಕಬೇಕು. ನೋಡಿ, ಈ ರೀತಿ ಎಲ್ಲ ಮಿಕ್ಸನ್ನು ಹಾಕಬೇಕು. ಒಂದು ಸಣ್ಣ ಶುಂಠಿ, ಸಣ್ಣ ಪೀಸ್ ಒಂದು ಶುಂಠಿ, ಅದನ್ನು ಕೂಡ ಹಾಕಿ ಮಿಕ್ಸಿ ಜಾರಿಗೆ ಹಾಕಿ ಎಲ್ಲವನ್ನು ಹಾಕಿ ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡಿಟ್ಟಂತಹ ಚಟ್ನಿಯನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೇನೆ. ನೋಡಿ, ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ. ಮತ್ತು ಕನ್ಸಿಸ್ಟೆನ್ಸಿ ತುಂಬ ದಪ್ಪಗಿದ್ದರೆ ಸ್ವಲ್ಪ ತೆಳು ಕೂಡ ಮಾಡ್ಬೋದು. ನಿಮಗೆ ಹೇಗೆ ಬೇಕು ಆ ರೀತಿ ಮಾಡ್ಬೋದು. ಚಟ್ನಿಗೆ ಒಂದು ಒಗ್ಗರಣೆಯನ್ನು ರೆಡಿ ಮಾಡೋಣ. ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆಯನ್ನು ಹಾಕಬೇಕು. ಅದು ಚಟಪಟ ಅಂತ ಆದ ನಂತರ ಅದಕ್ಕೆ ಎರಡು ಎಸಳು ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಮತ್ತು ಒಂದು ಕರಿಬೇವು ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಆದ ನಂತರ ಆ ಒಗ್ಗರಣೆಯನ್ನು ಚಟ್ನಿ ಬೌಲಿಗೆ ಹಾಕಿ ಅದನ್ನು ಚೆಂದ ಮಾಡಿ ಮಿಕ್ಸ್ ಮಾಡಬೇಕು. ಈ ರೀತಿ ಚಟ್ನಿ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. neer dosa with chutney ready ಇದೆ. Thanks for watching.